ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿ ದಿನ ಶಿವನಿಗೆ ಹಚ್ಚುವಂತ ದೀಪಾರಾಧನೆ ಬಗ್ಗೆ ಇವತ್ತು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಬೆಲ್ಲದ ದೀಪಾರಾಧನೆ ಶಿವನಿಗೆ ತುಂಬಾನೇ ಪ್ರಿಯವಾದದ್ದು ಅಂತಾನೆ ಹೇಳ್ಬೋದು. ನೀವು ಎಲ್ಲಿ ಈ ದೀಪಾರಾಧನೆಯನ್ನ ಮಾಡ್ತೀರೋ ಅಲ್ಲಿ ಒಂದು ಪ್ಲೇಟ್ ಅನ್ನ ಇಟ್ಕೊಬೇಕಾಗುತ್ತೆ. ತಾಮ್ರದ್ದು ಅಥವಾ ಹಿತ್ತಾಳೆ ಬೆಳ್ಳಿ ಪ್ಲೇಟ್ನ ಇಟ್ಕೊಂಡು ಅದಕ್ಕೆ ಐದು ಹಿಡಿಯಷ್ಟು ನೀವು ಅಕ್ಕಿನ ಹಾಕಿ ಆ ತಟ್ಟೆಗೆ ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಈ ದೀಪಾರಾಧನೆಯನ್ನ ಮನೆಯಲ್ಲೇ ಮಾಡ್ಬೇಕು ಅಂತ ಏನಿಲ್ಲ, ನೀವು ದೇವಸ್ಥಾನದಲ್ಲಿಯೂ ಕೂಡ ಹೋಗಿ ಮಾಡಬಹುದು. ನೋಡಿ, ಈ ರೀತಿಯಾಗಿ ನೀವು ಐದು ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಎರಡು ಚೆನ್ನಾಗಿರುವಂತ ಬೆಲ್ಲವನ್ನ ಇಡ್ಬೇಕಾಗುತ್ತೆ. ಆ ಬೆಲ್ಲ ಎಲ್ಲೂ ಕೂಡ ಒಡೆದೋಗಿರ್ಬಾರ್ದು ಮತ್ತೆ ಬಿರುಕು ಕೂಡ ಬಿಟ್ಟಿರ್ಬಾರ್ದು. ಈ ರೀತಿಯಾಗಿ ಒಂದೇ ಸೈಜ್ ಇರುವಂತ ಎರಡು ಬೆಲ್ಲದ ಅಚ್ಚುಗಳನ್ನ ನಾವು ತಗೊಬೇಕಾಗುತ್ತೆ. ಅದಕ್ಕೂ ಅಷ್ಟೇ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ನೀವು ಶಿವನ ದೇವಸ್ಥಾನಗಳಿಗೆ ಹೋಗಿ ಶಿವರಾತ್ರಿ ದಿನ ನೀವು ದೀಪವನ್ನ ಹಚ್ತೀವಿ ಅಂತಂದ್ರೆ ಅಡಿಕೆ ಪಟ್ಟಿ ಸಿಗುತ್ತೆ. ಅಡಿಕೆ ಪಟ್ಟಿಯಲ್ಲಿ ನೀವು ಐದು ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅಲ್ಲಿ ಕೂಡ ಹೋಗಿ ನೀವು ಪೂಜೆಯನ್ನ ಮಾಡಿ ದೀಪವನ್ನ ಹಚ್ಚುವಂಥದ್ದು ತುಂಬಾನೇ ವಿಶೇಷ. ಜೊತೆಗೆ ಈ ಒಂದು ಬೆಲ್ಲದ ದೀಪಾರಾಧನೆಯನ್ನ ಮನೆಯಲ್ಲೇ ಆಗ್ಲಿ ಅಥವಾ ಒಂದು ದೇವಸ್ಥಾನಗಳಲ್ಲಿ ಆಗ್ಲಿ, ವಿಶೇಷವಾಗಿ ಶಿವನ ದೇವಸ್ಥಾನಗಳಲ್ಲಿ ಈ ದೀಪವನ್ನ ಹಚ್ಚೋದ್ರಿಂದ ಸಕಲ ಇಷ್ಟಾರ್ಥಗಳು ಬೇಗನೆ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಇರ್ಲಿ, ಕುಟುಂಬದಲ್ಲಿ ಯಾರಿಗಾದ್ರೂ ಸರಿ ಅನಾರೋಗ್ಯ ಸಮಸ್ಯೆ ಇದೆ ಅಂತನ್ನೋರು ಮಹಾಶಿವರಾತ್ರಿ ದಿನ ಬೆಲ್ಲದ ದೀಪಾರಾಧನೆಯನ್ನ ಮಾಡಿ ಮೃತ್ಯುಂಜಯ ಮಂತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ಎಲ್ಲದೂ ಕೂಡ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೊಂಡ್ಮೇಲೆ ನೀವು ಎರಡು ಎರಡು ತುಪ್ಪದ ಬತ್ತಿಗಳನ್ನ ಒಂದೊಂದು ಬೆಲ್ಲದಚ್ಚಿಗೆ ಈ ರೀತಿಯಾಗಿ ಇಡ್ಬೇಕಾಗುತ್ತೆ. ಈ ಒಂದು ಬೆಲ್ಲದಚ್ಚಿಗೂ ಅಷ್ಟೇನೆ ನೀವು ತುಪ್ಪವನ್ನ ಮೊದ್ಲಿಗೆ ಒಂದು ಒಂದ್ ಸ್ಪೂನ್ ಅಷ್ಟು ಹಾಕಿ ಮತ್ತೆ ಬತ್ತಿಗಳನ್ನೂ ಅಷ್ಟೇ ನೀವು ಒಂದ್ ಗಂಟೆ ಮುಂಚೆನೆ ನೀವು ನೆನ್ಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಉರಿಯುತ್ತೆ. ಆದ್ರಿಂದ ನೀವು ಒನ್ ಅವರ್ಗಿಂತ ಮುಂಚೆನೆ ತುಪ್ಪದ ಬತ್ತಿಗಳನ್ನ ತುಪ್ಪದಲ್ಲಿ ಚೆನ್ನಾಗಿ ನೆನ್ಸಿ ಮತ್ತೆ ಬೆಲ್ಲಕ್ಕೂ ಅಷ್ಟೇ ಒಂದು ಸ್ಪೂನ್ ಅಷ್ಟು ನೀವು ತುಪ್ಪವನ್ನ ಹಾಕಿ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಉರಿಯುತ್ತೆ. ನೋಡಿ, ಈ ರೀತಿಯಾಗಿ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ವಿಶೇಷವಾಗಿ ಮಹಾಶಿವರಾತ್ರಿದಿಂದ ಶಿವನನ್ನ ಆರಾಧನೆಯನ್ನ ಮಾಡಿ ಶಿವನ ಒಂದು ಪ್ರೀತ್ಯರ್ಥವಾಗಿ ಈ ದೀಪವನ್ನ ಹಚ್ಚೋದ್ರಿಂದ ವಿಶೇಷವಾಗಿ ಬಿಲ್ಪತ್ರೆಗಳು ಸಿಕ್ಕಿದ್ರೆ ಈ ದಿನ ತುಂಬಾನೇ ಶ್ರೇಷ್ಠ. ನೀವು ಒಂದು ದೀಪಾರಾಧನೆಗಾಗಿರ್ಬೋದು, ಶಿವನ ಅರ್ಚನೆಗೆ ಮತ್ತು ಶಿವನ ಅಲಂಕಾರಕ್ಕೆ ಮಹಾಶಿವರಾತ್ರಿ ದಿನ ಬಿಲ್ವಪತ್ರೆಗಳು ಸಿಕ್ಕಿದ್ರೆ ತುಂಬಾನೇ ಪುಣ್ಯ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಬಿಲ್ವಪತ್ರೆ ಸಿಕ್ಕಿದ್ರು ಕೂಡ ನೀವು ಅಲಂಕಾರವನ್ನ ಮಾಡ್ಕೋಬಹುದು. ಅಥವಾ ಈ ದಿನ ನಿಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೆ, ಬಿಳಿ ಹೂಗಳಾಗಿರ್ಬೋದು, ಕೆಂಪು ಹೂಗಳಾಗಿರ್ಬೋದು, ನಿಮ್ಮ ಶಕ್ತಿಗನುಸಾರವಾಗಿ ಆ ದಿನ ಯಾವ ಹೂಗಳು ಸಿಕ್ತೋ ಆ ಹೂಗಳಿಂದ ನೀವು ಅಲಂಕಾರವನ್ನ ಮಾಡ್ಕೊಳ್ಳಿ. ಆದ್ರೆ ಬಿಲ್ವಪತ್ರೆ ಸಿಕ್ಕಿದ್ರೆ ತುಂಬಾನೇ ಶ್ರೇಷ್ಠ. ನೋಡಿ, ಈ ರೀತಿಯಾಗಿ ನೀವು ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಅಲಂಕಾರವನ್ನ ಮಾಡ್ಕೊಂಡು ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದನ್ನ ನೀವು ಸಂಕಲ್ಪವನ್ನ ಮಾಡ್ಕೊಂಡು ಊದ್ಗಡ್ಡಿಯಿಂದ ಈ ದೀಪವನ್ನ ಹಚ್ಚಬೇಕಾಗುತ್ತೆ. ಹಚ್ಚಿ ದೀಪ ಧೂಪವನ್ನ ತೋರಿಸಿ ನೀವು ಪೂಜೆಯನ್ನ ಮಾಡ್ಬೇಕು. ವಿಶೇಷವಾಗಿ ಈ ದೀಪವನ್ನ ಸೂರ್ಯೋದಯಕ್ಕೂ ಮುಂಚೆ ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ದೀಪಾರಾಧನೆಯನ್ನ ಸೂರ್ಯೋದಯಕ್ಕೂ ಮುಂಚೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನೀವು ಇದನ್ನ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು. ಗೋಧೂಳಿ ಸಮಯ ಅಂತಂದ್ರೆ ಐದೂವರೆಯಿಂದ ಆರೂವರೆ ಒಳಗಡೆ ನೀವು ಈ ದೀಪವನ್ನ ಹಚ್ಚಬಹುದು ಸ್ನೇಹಿತರೆ. ಅದನ್ನ ಯಾರು ತುಂಬಾ ಭಕ್ತಿಯಿಂದ ಅವನನ್ನ ಆರಾಧನೆಯನ್ನ ಮಾಡ್ತಾರೋ, ಅಭಿಷೇಕವನ್ನ ಮಾಡ್ತಾರೋ, ದೀಪಾರಾಧನೆಯನ್ನ ಮಾಡ್ತಾರೋ ಅಂತವರಿಗೆ ಅವನು ಬೇಗ ಒಲಿತಾನಂತೆ. ಅವರ ಕಷ್ಟಗಳು ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ಎಲ್ಲದಕ್ಕೂ ಬೇಗನೆ ನಿವಾರಣೆಯನ್ನ ಮಾಡ್ತಾನಂತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ರಿಂದ ನಿಮ್ಮ ಕಷ್ಟಗಳು ಏನಿದೆ ಅವೆಲ್ಲದೂ ಕೂಡ ಪರಿಹಾರ ಆಗ್ಲಿ ಅಂತ ಬೇಡ್ಕೊಂತ ಶಿವರಾತ್ರಿ ದಿನ ಈ ಬೆಲ್ಲದ ದೀಪಾರಾಧನೆಯನ್ನ ಮಾಡಬಹುದು. ಪ್ರತಿಯೊಂದು ದೀಪಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ನಾವು ನಿಂಬೆಹಣ್ಣಿನ ದೀಪ ಮಾಡ್ತೀವಿ, ಬೂದು ಕುಂಬಳಕಾಯಿಯಿಂದ ನಾವು ದೀಪವನ್ನ ಮಾಡ್ತೀವಿ, ನೆಲ್ಲಿಕಾಯಿಯಿಂದ ದೀಪವನ್ನ ಮಾಡ್ತೀವಿ. ಅದ್ರಲ್ಲೂ ಕೂಡ ಬೆಲ್ಲದ ದೀಪಾರಾಧನೆ ಶಿವನಿಗೆ ಅತ್ಯಂತ ಶ್ರೇಷ್ಠವಾದ ದೀಪಾರಾಧನೆ ಅಂತ ಹೇಳಲಾಗಿದೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಮಹಾಶಿವರಾತ್ರಿ ದಿನ ಈ ಬೆಲ್ಲದ ದೀಪಾರಾಧನೆಯನ್ನ ಮನೆಯಲ್ಲೂ ಕೂಡ ಮಾಡ್ಬೋದು ಅಥವಾ ಶಿವನ ದೇವಸ್ಥಾನಗಳಲ್ಲಿ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you.